ಪ್ರತಿ ವರ್ಷಾನುಸಾರ ಈ ವರ್ಷವೂ ಕೂಡ ಆರ್ಯ ವೈಶ್ಯ ಸಮಾಜದ ಕುಲದೇವತೆ ಶ್ರೀ ವಾಸವಿ ಕನ್ನಿಕಾ ಪರಮೇಶ್ವರಿಯವರ 540ನೇ ಜಯಂತ್ಯೋತ್ಸವ ನಿಮಿತ್ತವಾಗಿ ವಿವಿಧ ಧಾರ್ಮಿಕ, ಸಾಂಸ್ಕೃತಿಕ ಪೂಜಾ ಕಾರ್ಯಕ್ರಮಗಳು ಬಹಳ ಶ್ರದ್ಧೆ ಭಕ್ತಿಯಿಂದ ಜರುಗಿದವು. ಬೆಳಗ್ಗೆ 6 ಗಂಟೆಯಿಂದ ಅಭಿಷೇಕ, 9 ಗಂಟೆಗೆ ಕುಂಕುಮಾರ್ಚನೆ, ಪುಷ್ಪಾರ್ಚನೆ ಹಾಗೂ ಮಧ್ಯಾಹ್ನ 12 ಗಂಟೆಗೆ ಅಮ್ಮನವರ ತೊಟ್ಟಿಲು ಕಾರ್ಯಕ್ರಮ, ಲಲಿತ ಸಹಸ್ರನಾಮ ಪಾರಾಯಣ ನಡೆಯಿತು. ಸಾಯಂಕಾಲ 7 ಗಂಟೆಗೆ ಐತಿಹಾಸಿಕ ಚೌಬಾರ ಪಾಂಡುರಂಗ ಮಂದಿರದಿಂದ ಅತಿ ವಿಜೃಂಭಣೆಯಿಂದ ಭವ್ಯ ಮೆರವಣಿಗೆ ಪ್ರಾರಂಭಗೊಂಡಿತು. ಕುಲದೇವತೆ ವಾಸವಿ ಕನ್ನಿಕಾ ಪರಮೇಶ್ವರಿಯವರ ಭಾವಚಿತ್ರಕ್ಕೆ ಹಾಗೂ ಮೂರ್ತಿಗೆ ಆರ್ಯ ವೈಶ್ಯ ಸಮಾಜದವರು ಪೂಜೆ ಸಲ್ಲಿಸಿ ಮೆರವಣಿಗೆಗೆ ಚಾಲನೆ ನೀಡಿದರು. ಈ ಮೆರವಣಿಗೆಯಲ್ಲಿ ಮಹಿಳೆಯರು ಸಾಂಪ್ರದಾಯಿಕ ಉಡುಗೆ ತೊಟ್ಟು, ಹಸಿರು ಬಣ್ಣದ ಸೀರೆ ಉಟ್ಟು, ತಲೆ ಮೇಲೆ ಕುಂಭ ಕಳಸ ಹೊತ್ತು ಪಾಲ್ಗೊಂಡು ಮೆರವಣಿಗೆಯ ಶೋಭೆ ಹೆಚ್ಚಿಸಿದರು. ಹೊರ ರಾಜ್ಯದ ಮಹಾರಾಷ್ಟ್ರದಿಂದ ಬ್ಯಾಂಡ್ ಹಾಗೂ ಬಾಜಾ ಮೆರವಣಿಗೆಯ ಶೋಭೆ ಹೆಚ್ಚಿಸಿತು. ಹೆಣ್ಣು ಮಕ್ಕಳು ಕೋಲಾಟ, ಭಜನೆ ಹಾಗೂ ನೃತ್ಯದೊಂದಿಗೆ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಈ ಮೆರವಣಿಗೆಯು ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಿಂದ ಬಸವೇಶ್ವರ ವೃತ್ತ, ಮಹಾವೀರ ವೃತ್ತ, ಅಂಬೇಡ್ಕರ್ ವೃತ್ತ, ಕ್ರಾಂತಿ ಗಣೇಶ ವಿನಾಯಕ ವೃತ್ತ, ಮುಖ್ಯ ರಸ್ತೆ, ಚೌಬಾರ ಮಾರ್ಗವಾಗಿ ಮತ್ತೆ ದೇವಸ್ಥಾನಕ್ಕೆ ತಲುಪಿತು. ದೇವಸ್ಥಾನ ತಲುಪಿದ ಮೇಲೆ ಮಹಾಪ್ರಸಾದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಆರ್ಯ ವೈಶ್ಯ ಸಂಘದ ಪದಾಧಿಕಾರಿಗಳು, ವಾಸವಿ ಮಹಿಳಾ ಮಂಡಳ, ವಾಸವಿ ಯುವಕ ಸಂಘ, ವಾಸವಿ ಯುವತಿ ಸಂಘ, ವಾಸವಿ ಕಿಶೋರ್ ಸಂಘ, ವಾಸವಿ ಫ್ರೆಂಡ್ಸ್ ಗ್ರೂಪ್, ಕನ್ನಿಕಾ ಪರಮೇಶ್ವರಿ ಮಿತ್ರ ಮಂಡಳಿಯ ಎಲ್ಲಾ ಪದಾಧಿಕಾರಿಗಳು, ಭಕ್ತಾದಿಗಳು ಸೇರಿ ಜಯಂತಿಗೆ ಕಳೆಯನ್ನು ತಂದುಕೊಟ್ಟರು. ಜಯಂತಿಯನ್ನು ಯಶಸ್ವಿಯುತವಾಗಿ ಮಾಡಲಾಯಿತು. ಈ ಕುರಿತಾಗಿ ಸಂಘದ ಅಧ್ಯಕ್ಷರಾದ ಅಶೋಕ್ ರೇಜಂತಲ್, ಮುಖಂಡರಾದ ಈಶ್ವರ್ ಸಿಂಗ್ ಠಾಕೂರ್ ಹಾಗೂ ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರಾದ ಚಂದ್ರಶೇಖರ್ ಗಾದಾ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಡಿವಿ ಸಿಂದೋಲ್, ಉಪಾಧ್ಯಕ್ಷರಾದ ದಿಗಂಬರ್ ಪೋಲಾ, ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀನಿವಾಸ ಪೋಲಾ, ವೆಂಕಟೇಶ್ ಪಿ ಗಾದಾ ಹಾಗೂ ಖಜಾಂಚಿಗಳಾದ ಸುನೀಲ್ ಕುಮಾರ್ ವಂಗಪಳ್ಳಿ ಸೇರಿದಂತೆ ಅನೇಕ ಗಣ್ಯಾತಿ ಗಣ್ಯರು ಭಾಗಿಯಾಗಿದ್ದರು.
ದುರ್ಗೆ ದುರ್ಗಧಾರೆ ಸುರವಂದಾರೆ ಮಾತಾದೆ ಅಂಬೆ ಗಗನಾಂತಾರೆ ಭಾರತ ವಿಶ್ವ ಕುಟುಂಬ ಭಾರತ.
सोन्याची लक्ष्मी आली दारात, सोन्याची लक्ष्मी आली दारात, सजविला देव्हारा यावे मंदिरात.
DJ, DJ, Suman, Suman, and Ani, Ani.
ಆಚರಿಸಲಾಗುತ್ತಿದೆ. ಪ್ರತಿ ವರ್ಷದಂತೆ ಈ ವರ್ಷವನ್ನು ಜಯಂತ್ಯೋತ್ಸವವನ್ನು ಮಾಡಲಾಗುತ್ತಿದೆ. ಈ ದೇವರ ಕೃಪೆಯಿಂದ ಎಲ್ಲರಿಗೆ ಒಳ್ಳೆಯದಾಗಲಿ, ಎಲ್ಲರಿಗೆ ಕಷ್ಟ ಪರಿಹಾರವೂ ಆಗಲಿ. ಮತ್ತು ಪಾಕಿಸ್ತಾನ ಇಂಡಿಯನ್ ಯುದ್ಧ ಏನು ನಡೆಯಲುತ್ತಿದೆ, ಭಾರತವನ್ನು ಗೆದ್ದು ದೇವರು ಅಲ್ಲಿ ಬೇಡಿಕೊಳ್ಳುತ್ತೇನೆ. ಇದೇ ರೀತಿ ಎಲ್ಲರಿಗೆ ದೇವರ ಅನುಗ್ರಹದಿಂದ ಎಲ್ಲರಿಗೆ ಶಾಂತಿ ನೆಮ್ಮದಿ ಸಿಗಲಿ ಎಂದು ಬೇಡಿಕೊಳ್ಳುತ್ತೇನೆ.
ಸರ್, ಎಷ್ಟು ವರ್ಷದಿಂದ ಇದು ಉಪವಾಸ?
540.
ಇದು ಏನು ಸರ್?
ಹ್ಞೂ.
ಹಾಂ, ನಮ್ಮ ಕುಲದೇವತೆ ಇದ್ದಾಳೆ ಕನ್ನಿಕಾ ಪರಮೇಶ್ವರಿ, ನಮ್ಮ ಕುಲದೇವತೆ.
ವಿಶೇಷತೆ ಏನಿರ್ತದೆ?
ಆಕೆಯ ಪ್ರತಿ ವರ್ಷ ಜನ್ಮೋತ್ಸವ ಮಾಡಲಾಗುತ್ತದೆ.
ಎಷ್ಟು ಜನ ಅಂದ್ರೆ ಸಮಾಜ ಬಾಂಧವರು ಎಷ್ಟು ಜನ ಸೇರ್ತಾರೆ?
ಇಲ್ಲಿ
8,000 ರಿಂದ 10,000 ಜನ ಸೇರಿ.
ಏನೇನು ಕಾರ್ಯಕ್ರಮ ಆಯ್ತು ಸರ್ ಬೆಳಗ್ಗೆಯಿಂದ?
ಬೆಳಗ್ಗೆ ಬೆಳಗ್ಗೆ ಅಭಿಷೇಕ ಆಗಿದೆ, ಕುಂಕುಮಾರ್ಚನೆ ಆಗಿದೆ, ತೊಟ್ಟಿಲಾಗುತ್ತೆ.
ಕುಂಕುಮಾರ್ಚನೆ, ತೊಟ್ಟಿಲ ಕಾರ್ಯ.
ಮತ್ತು ಈಗ ವಿಜೃಂಭಣೆ ಮೆರವಣಿಗೆ ಆಗಿ ಮತ್ತು ದಾಸೋಹ ಪ್ರಸಾದವನ್ನು ನೆರವೇರುತ್ತದೆ.
ಇವಾಗ
ರಾತ್ರಿ ಆದಮೇಲೆ ಎಲ್ಲರದು ದೇವರ ದರ್ಶನ ಮಾಡಿಕೊಂಡು ದೇವರ ಅನುಗ್ರಹದಿಂದ ಎಲ್ಲರಿಗೆ ಒಳ್ಳೆಯದಾಗಲೆಂದು ಬೇಡಿಕೊಳ್ಳುತ್ತೇವೆ.
ಆರ್ಯ ವೈಶ್ಯ ಸಮಾಜದ ಕುಲಸ್ವಾಮಿನಿ ವಾಸವಿ ದೇವಿ ಕನ್ನಿಕಾ ಪರಮೇಶ್ವರಿ ಮಾತೆಯ ಇವತ್ತು ಜನ್ಮ ಉತ್ಸವವನ್ನು ಇವತ್ತು ಆರ್ಯ ವೈಶ್ಯ ಸಮಾಜ ಅತಿ ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡ್ತಾ ಇದೆ. ಪ್ರತಿ ವರ್ಷ ಇದೇ ರೀತಿ ಸಮಾಜ ಎಲ್ಲರನ್ನ ಸೇರಿಸ್ಕೊಂಡು, ಒಟ್ಟಾಗಿ ಸೇರಿಸ್ಕೊಂಡು ಇಡೀ ದಿನದ ಕಾರ್ಯಕ್ರಮಗಳನ್ನು ಅವರು ಮಾಡ್ತಾರೆ. ದೇವಸ್ಥಾನದಲ್ಲಿ ಪೂಜೆ ಆಗ್ತದೆ, ಕುಂಕುಮಾರ್ಚನೆ ಆಗ್ತದೆ, ಸಂಜೆ ಹೊತ್ತಿನಲ್ಲಿ ಮೆರವಣಿಗೆ ಆಗ್ತದೆ. ಮತ್ತು ಇವತ್ತು ನಾನು ಹೇಳ್ಬೋದು, ಆರ್ಯವೈಶ್ಯ ಸಮಾಜ ಇಡೀ ಬೀದರ್ ನಗರದಲ್ಲಿ ಎಲ್ಲ ಸಮಾಜಕ್ಕೂ ಒಂದು ಧಾರ್ಮಿಕವಾಗಿ ಶಕ್ತಿ ಕೊಡುವಂಥ ಸಮಾಜ ಅದು. ಯಾಕಂದರೆ ಎಲ್ಲ ದೇವಸ್ಥಾನಗಳು ಅಭಿವೃದ್ಧಿ ಆಗಬೇಕಂತ ಹೇಳಿದ್ರೆ ಆರ್ಯವೈಶ್ಯ ಸಮಾಜದ ಹಿರಿಯರು ಕೈ ಹಚ್ಚದೇ ಇದ್ದರೆ ಆ ದೇವಸ್ಥಾನಗಳು ಅಭಿವೃದ್ಧಿ ಆಗೋದಿಲ್ಲ. ಮತ್ತು ಈ ದೇವಿ ಅವರ ಕುಲದೇವಿ, ಮತ್ತು ಕುಲದೇವಿ ತಾಯಿಯ ಪಾರ್ವತಿಯ ರೂಪದಲ್ಲಿ ಪೂಜೆ ಮಾಡ್ತಾರೆ. ಅದೇ ರೀತಿ ಲಕ್ಷ್ಮೀ ರೂಪದಲ್ಲಿಯೂ ಪೂಜೆ ಮಾಡ್ತಾರೆ. ಈ ರೀತಿ ಎರಡೂ ರೂಪದಲ್ಲಿ ಪೂಜೆ ಮಾಡುವಂಥ ಯಾವುದಾದ್ರೂ ಜಗನ್ಮಾತೆ ಇದ್ದರೆ ಇವತ್ತು ಕನ್ನಿಕಾ ಪರಮೇಶ್ವರಿ ದೇವಿ. ಇದು ಆಂಧ್ರದಲ್ಲಿ ಇರ್ಬೋದು, ಆದರೆ ಆರ್ಯವೈಶ್ಯ ಸಮಾಜ ಎಲ್ಲಿ ತನಕ ಇದೆ ಅಲ್ಲಿ ತನಕ ಅತ್ಯಂತ ವೈಭವದಿಂದ ಪೂಜಾ ಕಾರ್ಯಗಳನ್ನು ನಡೆಸ್ತಾರೆ, ದೇವಿಯರ ಆರಾಧನೆ ಮಾಡ್ತಾರೆ. ಅದಕ್ಕೋಸ್ಕರ ದೇವಿಯ ಕೃಪಾ ಮತ್ತು ಆಶೀರ್ವಾದ ಎಲ್ಲವೂ ಕೂಡ ಸಮಾಜದ ಮೇಲೆ ಇದೆ.
ಕರ್ನಾಟಕ ಆರ್ಯ ವೈಶ್ಯ ಮಹಾಸಭಾ ಹಾಗೂ ಬೀದರ್ ಜಿಲ್ಲಾ ಆರ್ಯ ವೈಶ್ಯ ಮಹಾಸಭಾ ಕರ್ನಾಟಕದಲ್ಲಿ ಒಟ್ಟು 303 ಕನ್ಯಕಾ ಪರಮೇಶ್ವರಿ ದೇವಸ್ಥಾನಗಳಿವೆ. ಪ್ರತಿ ದೇವಸ್ಥಾನದಲ್ಲಿ ಕರ್ನಾಟಕದಲ್ಲಿ ವಾಸವಿ ಅಮ್ಮನವರ ಜಯಂತ್ಯುತ್ಸವ ಕಾರ್ಯಕ್ರಮ ಮಾಡ್ತೀವಿ. ಇದರ ಅಂಗವಾಗಿ ಬೆಳಿಗ್ಗೆ 7 ಗಂಟೆಯಿಂದ ಅಭಿಷೇಕ, ಪೂಜೆ, ಕುಂಕುಮಾರ್ಚನೆ, ತೊಟ್ಟಿಲ ಕಾರ್ಯಕ್ರಮ, ಸಂಜೆ ಭವ್ಯ ಮೆರವಣಿಗೆ. ಇದು ಬೀದರ್ ಅಂತೆಲ್ಲ, ಕರ್ನಾಟಕದಾದ್ಯಂತ 300 ದೇವಸ್ಥಾನಗಳಿವೆ. ನಾವು ಅಮ್ಮನವರು ಕರ್ನಾಟಕದ್ದು. ನಾನು ಕರ್ನಾಟಕ ಆರ್ಯವೈಶ್ಯ ಮಹಾಸಭಾ ರಾಜ್ಯ ಕಾರ್ಯಕಾರಿಣಿ ಸದಸ್ಯನಾಗಿ ಹೇಳ್ತಾ ಇದ್ದೀನಿ. ಇದು ಪ್ರತಿ ವರ್ಷ ಇದು 540ನೇ ವಾರ್ಷಿಕೋತ್ಸವ, ಅಮ್ಮನವರ ಜನ್ಮೋತ್ಸವ. ಈ ಅಮ್ಮನವರ ಶಕ್ತಿ ಇದೆ ನಮಗೆ, 140 ಕೋಟಿ ಜನರಿಗೆ. ಇವತ್ತು ಪಹಲ್ಗಾಮ್ನಲ್ಲಿ ನಮ್ಮ ತಾಯಿ ಅಕ್ಕ ತಂಗಿಯರಿಗೆ ಸಿಂಧೂರು ಅಳಿಸಿದರು ಆತಂಕವಾದಿಗಳು. ಅದ್ರ ತಕ್ಕ ಉತ್ತರ ಭಾರತ ಸರ್ಕಾರ ಕೊಟ್ಟಿದೆ. ಮೋದಿಯವರು, ಅಮಿತ್ ಶಾ ಅವರ ಶಕ್ತಿ ಪ್ರದರ್ಶನ ಆಗಿದೆ. ಇದೇ ಅಮ್ಮನವರ ಶಕ್ತಿ ಅಂತ ನಾ ಹೇಳ್ತೀನಿ. ಯಾವುದು? ಚಂದ್ರಶೇಖರ್ ಗಾದ, ಆರ್ಯವೈಶ್ಯ ಮಂಡಳಿ ಕಾರ್ಯದರ್ಶ, ಕರ್ನಾಟಕ ಆರ್ಯವೈಶ್ಯ ಮಹಾಸಭಾ ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯ.